ಹ್ಮ್ ಅಂತೂ ಇಂತೂ ಹೋದ. ನೋಡ್ರಿ ಕೌಶಲ್ಯಕಾರ, ನಾ ಹಿಂಗೆ ಹೇಳ್ತೇನಂತೇಳಿ ಬೇಜಾರು ಮಾಡ್ಕೋಕ್ ಹೋಗ್ಬೇಡ್ರಿ. ಅಲ್ಲ, ಗೊತ್ತಿದ್ದು ಗೊತ್ತಿದ್ದು ಯಾರು ಇಂಥ ಕೆಲಸ ಮಾಡ್ತಾರೆ ಹೇಳ್ರಿ? ಅದೇನೋ ಅಂತಾರಲ್ಲ, ರಾತ್ರಿ ಕಂಡು ಬಾವ್ಯಾಗ ಹಗಲ ಬಿದ್ರಂತ, ಹಂಗಾಕೈತ್ ನೋಡ್ರಿ. ಅಲ್ಲ, ಈ ರಾಮ ಕಟ್ಟುಳ ಮನುಷ್ಯ ಮಗ ಅದಾನ, ಕಂಡು ಕಂಡು ಅವ್ನು ಕಳ್ಕೊತೀರ ಪೂಜಾ ನುದಿ ಮಾಡ್ಕೊಂಡೆ. ನೋಡ್ರಿ, ವಿಚಾರ ಮಾಡ್ರಿ. ನಾ ಹೇಳಿದ್ದ ಚಲೋ ಆತ ನೋಡ್ರಿ. ಆಕಿ ಜಾತಕದಾಗ ಏನೆಲ್ಲ ಐತಿ. ನಾ ಹೇಳಿಲ್ಲ ಅಂತಂದಿದ್ರೆ ನೀವು ಜಾತಕ ನೋಡ್ತಿದ್ರನ ಇಷ್ಟೆಲ್ಲ ಆಗತ್ತಿದ್ದಿಲ್ಲ. ನೋಡಿ, ವಿಚಾರ ಮಾಡಿ ಮುಂದಿನ ವರ್ಷ. ನಾ ಬರ್ತೀನಿ. ನನಗೆ ಮನೆ ಕೆಲಸ ಐತೆ. ಹಾಂ, ಬೇಜಾರು ಮಾಡ್ಕೋಬೇಡ್ರಿ, ವಿಚಾರ ಮಾಡ್ರಿ. ಎಲ್ಲ ಪ ಸಮಸ್ಯೆಗಳಿಗೂ ಒಂದೊಂದು ಪರಿಹಾರ ಇದ್ದೇ ಇರ್ತೈತಿ. ನಾ ಬರ್ತೀನಿ. ಏನು ಮಾಡ್ಬೇಕು ಚಂದ್ರವ, ನನಗರ ಲೆಕ್ಕ ಅರಿವತ್ವ ಏನಾಗತೈತಿ? ನನ್ನ ಮಗ ನೋಡಿದ್ರೆ ಹಿಂಗಂತಾನ, ಈ ಭಟ್ರು ನೋಡಿದ್ರೆ ಹಿಂಗಂತಾರೆ. ನಮ್ಮ ಅತ್ತಿ ಕಾಲದಿಂದನೂ ಈ ಭಟ್ರ ಅಪ್ಪ ಹೇಳ್ತಿದ್ದು ನಮಗೆಲ್ಲ ಜ್ಯೋತಿಷ್ಯ, ಮನಿ ವಿಚಾರ ಪ್ರತಿಯೊಂದು. ಈಗ ಇವ ಹೇಳ್ತಾನ, ಇವ ಹಿಂಗಂದ್ಮೇಲೆ ನಾವು ಯಾರ ಕಡೆ ಕೇಳೋಣಪ್ಪ? ನೋಡ್ರಿ ಕೌಶಲ್ಯಕಾರ, ಈಗ ಒಂದ್ಸಲ ಅವ್ರು ಹಂಗೆ ಹೇಳ್ಯಾರ ಅಂತಂದ್ಮೇಲೆ ಸಂಶಯನ ನೋಡ್ರಿ. ಅದು ನಾಳೆ ಮದುವೆ ಆಗಿ ಬಂದ್ಮೇಲೆ ಏನಾರ ಸಿದ್ಧಾರ್ಥಗೆ ಹೆಚ್ಚು ಕಮ್ಮಿ ಆತಪ್ಪ ಅಂದ್ರೆ ಏನು ಮಾಡೋರಿದ್ರಿ? ಆವಾಗ ಆಯಿ ಅಂದ್ರು ಬರಲ್ಲ, ಅಪ್ಪ ಅಂದ್ರು ಬರಲ್ಲ. ಈಗ ನೋಡ್ರಿ, ವಿಚಾರ ಮಾಡ್ರಿ. ನಿಮ್ಮ ಮಗಗೆ ಒಂಚೂರು ಬುದ್ಧಿ ಹೇಳ್ರಿ. ಅಲ್ಲ, ನನಗನ್ಸೋ ಮಟ್ಟಿಗೆ ಈಗ ಜ್ಯೋತಿಷ್ಗಳು ನಿಮ್ಮ ಮನೆಯವ್ರು ಅದಾರು, ನಿಮ್ಗೆ ಇಷ್ಟು ನಂಬಿಕೆನ ಅದಾರು ಅಂತಂದ್ಮೇಲೆ ಅವ್ರು ಒಳ್ಳೇದಕ್ಕೆ ಹೇಳಿರ್ತಾರಲ್ಲ ನಿಮಗೆ. ಅದನ್ನ ಮೂರ್ನಾಲ್ಕು ಮಂದಿ ಕಡೆ ಕೇಳುವಂಥದ್ದು ಏನೈತಿ? ನನಗೇನೋ ಬೇರೆದವ್ರ ಕಡೆ ಕೇಳೋದಿಲ್ಲ ತಪ್ಪು ಅನಿಸ್ತೈತೆ ನೋಡ್ರಿಪ್ಪ. ಅವ್ರಿಗೆ ಅವಮಾನ ಮಾಡ್ದಂಗೆ ಆಕೈತ್ರಿ ಕೌಶಲ್ಯಕಾರ. ಈಗಿನ ಕಾಲದ ಹುಡುಗರು ಅವ್ರು ನಮ್ಮ ಮಾತು ಕೇಳಂಗಿಲ್ಲ. ನೀವ ಬುದ್ಧಿ ಹೇಳಿ ತಿಳಿಸಿ ಹೇಳಿ ಈ ವಿಚಾರದಾಗ ಮುಂದುವರ್ರಿ. ನೋಡ್ರಿ, ನಿಮ್ಮ ಇಷ್ಟ, ನಿಮ್ಮ ಮಗ, ನಿಮ್ಮ ಮನೆ ವಿಚಾರ, ನನಗೆ ಎದಕ್ಕೆ ಬೇಕಾಗೈತಿಪ್ಪ? ನಾನು ಬರ್ತೀನಿ ರೀ. ಹಾಂ, ಹ್ಞೂ ಹೆಂಗಿದ್ರು ಇವ್ರ ತಲೆ ಹುಳ ಬಿಟ್ಟಂಗೆ ಆತು. ನೋಡು, ಇದು ಎಲ್ಲಿಗೆ ಹೋಗಿ ಮುಡ್ತೈತಿ ಅಂತೇಳಿ.
ಅತ್ತಿರಿ, ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ನೋಡೋಣ, ಏನರ ಒಂದು ಒಳ್ಳೇದಾಕೈತಿ.
ಏನು ಮಾಡ್ಬೇಕನ್ನವ ಏನು ತಿಳಿಯವತ್ತ.
ತಲೆ ಕೆಡಿಸ್ಕೊಬೇಡ್ರಿ ಅತ್ತಿ, ವಿಚಾರ ಮಾಡಕ್ಕೆ ಬರ್ತೈತಿ. ನೀವು ಹೋಗ್ರಿ, ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋರು ಹೋಗ್ರಿ.
ಏನು ರೆಸ್ಟೋ ಏನು ಬಿಡುವ, ಏನು ಈಗೆಲ್ಲ ಒಳ್ಳೇದಾಕೈತಿ, ನಮ್ಮ ಜೀವನದಾಗ ಎಲ್ಲ ಚಲೋ ಆಕೈತಿ ಅನ್ಕೋಗೊಳ್ದ ಹೆಂಗಾಗತೈತಿ ದೇವ್ರೇ. ಏನು ಮಾಡ್ಬೇಕು ತಿಳಿವತ್ತ, ಏನು ಮಾಡ್ಬೇಕು ತಿಳಿವತ್ ಬಿಡು. ಆ, ಅಮ್ಮ ಆ.
ಅಯ್ಯೋ ಅಯ್ಯೋ ಅತ್ತಿಯರ, ಏನಾತ್ರಿ? ಅಯ್ಯೋ ಸಿದ್ಧಾರ್ಥ್, ಸಿದ್ಧಾಂತ್, ಆ, ಶಶಿ, ಯಾರ ಬರ್ರಿ, ಅತ್ತಿಯರ್ ಬಿದ್ದಾರ, ಬರ್ರಿ ಲಗುನ.
ಅಯ್ಯೋ ಅವ್ವ, ಏನಾತ? ಅವ್ವ, ಅವ್ವ, ಹೇಳವ. ಅಯ್ಯೋ ಅಣ್ಣ, ಬರಿಲ್ಲ, ಅವ್ವ ಯಾಕೋ ಬಿದ್ದಾಳೆ.
ಶಶಿ, ಬೇಸರ ಮಾಡ್ಕೋಬೇಡ. ನಿಮ್ಮವ್ವ ಏನೂ ಆಗಿರಂಗಿಲ್ಲ, ಆರಾಮ ಇರ್ತಾಳ. ಒಂದೀಟ್ ಬ ನಿಮ್ಮವ್ವಾಗ ಮೊದಲ ಬಿ ಪಿ ಹೆಚ್ಚು ಕಮ್ಮಿ ಐತೆ ಒಂಚೂರು, ಹಾಂ ಹಾರ್ಟಿನ ಸಮಸ್ಯೆ ಐತಲ್ಲ ನಿಮ್ಮವ್ವಾಗ, ಅದಕ್ಕೆ ಟೆನ್ಷನ್ ತೊಗೊಂಡಾಳಲ್ಲ, ಅದಕ್ಕೆ ಹಂಗಾಗೈತಿ. ತಲೆ ಕೆಡಿಸ್ಕೋಬೇಡ ಮಕ್ಕ, ಹಂಗೆ ಮಾಡ್ಕೋಬಾರ್ದು, ಧೈರ್ಯವಾಗಿರ್ಬೇಕು ಶಶಿ. ಹಾಂ ಹಾಂ
ಹೌದುವಾ ಶಶಿ, ಇದನ್ನು ಬೇಸರ ಮಾಡ್ಕೋಬಾರ್ದು. ನಿಮ್ಮ ಅವ್ವ ಏನೂ ಆಗಿರಂಗಿಲ್ಲ ನೋಡಿ, ಡಾಕ್ಟ್ರ್ ಬಂದ ಎಲ್ಲ ಆರಾಮದಾರಂತ ಹೇಳ್ತಾರೆ. ನೀ ತಲೆ ಕೆಡ್ಸ್ಕೊಬಿಡ್ವಾ. ಹಾಂ, ಶಾಂತಿಗೆ. ಹ್ಞೂ
ಅಲ್ಲತ್ತಿ, ಏನತ್ತಿ ಇದು? ಎಲ್ಲ ಚಲೋ ಆಕೈತಿ ಅಂತ ನಾವು ಮಾಡಕ್ ಹೋದ್ರ ಈಗ ಆ ಭಟ್ರು ಏನೇನೋ ಹೇಳಿ ನಮ್ಮವ್ವ ಹಿಂಗೆಲ್ಲ ತ್ರಾಸ ಆಗುವಂಗಾತಲ್ಲತ್ತಿ. ಅಲ್ಲ, ನಮ್ಮ ಮನೆ ಜೀವನ ಎಲ್ಲ ಸರಿ ಹೋಗಕತ್ತು, ನಮ್ಮ ಮನ್ಯಾಗ ಶುಭ ಕಾರ್ಯ ಆಗತ್ತು ಅಂತ ನಾವು ಖುಷಿ ಪಡಾಕತ್ರ ಇದೇನತ್ತಿ ಇದೆ ಅಪ್ಪ ನಮ್ಮ ಪರಿಸ್ಥಿತಿ? ಎಲ್ಲ ಇದ್ದು ಎಲ್ಲ ಕಳ್ಕೊಳತ್ತೀವೇನೋ ಅನ್ಸಾತೈತಿ ನನಗೆ. ಮಗಳ, ಹಂಗೆ ಮಾಡ್ಕೋಬಾರ್ದು, ಬೇಸರ ಮಾಡ್ಕೋಬಾರ್ದು. ನನ್ನ ಮಗಳ ಪ್ರೀತಿ ಬ್ಯಾರನ ನೀ ಬ್ಯಾರನ ಹೇಳಕಿನ ನಂಗೆ ಇಬ್ರು ಒಬ್ಬರ ಇದ್ದಂಗೆ, ನೀನು ನನ್ನ ಮಗಳಿದ್ದಂಗೆ. ಬೇಸರ ಮಾಡ್ಕೋಬೇಡ. ನಿಮ್ಮವ್ವ ಏನೂ ಆಗಂಗಿಲ್ಲ, ನಿಮ್ಮವ್ವ ಗಟ್ಟು ಮುಟ್ಟಾಗಿ ಎದ್ದು ಬರ್ತಾ, ತಲೆ ಕೆಡ್ಸ್ಕೊಬೇಡ. ಸುಮ್ಮನೆ ಶಾಂತಿ ಧೈರ್ಯ ತಗೋಬೇಕಿಂತ ಟೈಮ್ನಾಗ.
ಹೌದತ್ತಿ, ನೀವು ಹೇಳೋದು ಭಾಳ ಬರೋಬ್ಬರಿ ಐತಿ. ಇನ್ನೂ ಹೇಳ್ಬೇಕಂತಂದ್ರೆ ನೀವು ನಮ್ಮ ಮನೆಗೆ ಬಂದಿರೋದು ನನಗೆ ಮನಸ್ಸಿಗೆ ಇರೋಕ್ಕಿಲ್ಲ. ಆದ್ರೆ ನೀವು ಬಂದು ನನಗೆ ಇಂಥ ಟೈಮ್ನಾಗ ಧೈರ್ಯ ಆದಂಗೆ ಆಯ್ತು ನೋಡಿ ಮಾಮ ಅತ್ತಿ. ನೀವು ಭಾಳ ಧೈರ್ಯ ಕೊಟ್ರಿ ನಂಗೆ. ಶಶಿ, ಇದು ಮಾಡ್ಕೊಬಾರ್ದ, ಸ್ವಲ್ಪ ಶಾಂತಲೆ ಇರಿ, ಡಾಕ್ಟ್ರ್ ಏನಿತ್ತು ಹೇಳ್ತಾರೆ. ಒಂದು ಸ್ವಲ್ಪ ಧೈರ್ಯ ತಗೋ ಶಶಿ.
ಇಲ್ಲಪ್ಪ ಸಿದ್ಧಾರ್ಥ, ನಾನು ಮೊದಲಿನಂಗಿಲ್ಲ, ನೀವು ನನ್ನ ಮಕ್ಕಳು ಇದ್ದಂಗಪ್ಪ. ನಂಗೆ ನಿಮ್ಮ ಮನ್ಯಾಗ ಆಶ್ರಯ ಕೊಟ್ರಿ, ನಾ ಯಾಕೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳಿ ಹೇಳಪ್ಪ. ನೀನು ಅದ್ರ ಹಾಕೋಬೇಡ, ಧೈರ್ಯವಾಗಿರೋ. ಡಾಕ್ಟರ್ ಏನು ಅಂತ ಹೇಳ್ತಾರೆ. ಡಾಕ್ಟರ್ ಬಂದ್ರೆ ನೋಡಲ್ಲ ಸಿದ್ಧಾರ್ಥ.
ಓ ಡಾಕ್ಟ್ರ್, ನಮ್ಮವ್ವ ಹೆಂಗದಾರ್ರಿ? ಅಲ್ಲ ಮಿಸ್ಟರ್ ಸಿದ್ಧಾರ್ಥ್, ನಿಮ್ಮ ತಾಯಿಯವ್ರ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಾಯ್ತಲ್ಲ ಮುಂಚೆನ, ಅದನ್ನು ನಾನು ನಿಮಗೆ ಬಿಡಿಸಿ ಹೇಳ್ಬೇಕಾ? ಅಂದ್ರೆ ಅವ್ರಿಗೇನ್ರ ಹೆಚ್ಚು ಕಮ್ಮಿ ಆತೇನ್ರಿ?
ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ನಮ್ಮ ಅವ್ವ ಹೆಂಗಿದಾಳ್ರಿ ಡಾಕ್ಟ್ರೆ? ನಿಮ್ಮ ಹೋಗೇನ್ರ ನಮ್ಮ ಹೋಗೇನ್ರ ಹೆಚ್ಚು ಕಮ್ಮಿ?
No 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 no, ಆ ಥರ ಏನಿಲ್ಲ, ನೀವು ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ಲ. She is out of danger. ಆದ್ರೆ ಅವ್ರ ಪರಿಸ್ಥಿತಿ ನಿಮಗೆ ಗೊತ್ತೈತಿ. ನಿಮ್ಮ ಮಮ್ಮಿಗೆ ಜಾಸ್ತಿ ಬಿ ಪಿ ಐತಿ, ಹಾಗೆ ಹಾರ್ಟಿನ ಸಮಸ್ಯೆ ಕೂಡ ಐತೆ ಅಂತ ನಾನು ನಿಮಗೆ ಮೊದಲೇ ಹೇಳಿಬಿಟ್ಟೇನೆ. ಅವ್ರಿಗೆ ಜಾಸ್ತಿ ಪ್ಯಾನಿಕ್ ಆಗುವಂಥ ವಿಚಾರ, ಸ್ಟ್ರೆಸ್ ಆಗುವಂಥ ವಿಚಾರ ಡೈರೆಕ್ಟಾಗಿ ಏನೂ ಹೇಳಂಗೆ ಇಲ್ಲ. ಅವ್ರು ಜಾಸ್ತಿ ಸ್ಟ್ರೆಸ್ಸು ಟೆನ್ಷನ್ ತೊಗೋಬಾರ್ದಂತ ನಿಮ್ಗೆ ಗೊತ್ತಿಲ್ಲ ಸಿದ್ಧಾರ್ಥ್.
ಹೌದ್ರಿ ಡಾಕ್ಟ್ರ, ಅದ್ರ ಮನಿಯೊಳಗೆ ಒಂದು ಶಾಕಿಂಗ್ ವಿಚಾರ ಗೊತ್ತಾಗುವಂಗ ಆಗಿಬಿಡುತ್ತೆ. ಅದು ನಮ್ಮ ಕೈ ಮೀರಿ ಆತ್ರಿ, ನಾವು ಯಾರೂ ಅಲ್ಲಿ ಇರಲಿಲ್ಲ, ಹಿಂಗಾಗಿ ಅವ್ರಿಗೆ ತೊಂದರೆ ಆಗೈತಿ ಅಷ್ಟೆ.
ನೋಡಿ ಸಿದ್ಧಾರ್ಥ್, ಇಲ್ಲಿವರೆಗೂ ನಾನು ಕೈ ಒಳಗಿತ್ತು ಎಲ್ಲ ನಾನು ಅನ್ಕೊಂಡಂಗೆ ಮಾಡೀನಿ. ಈಗೂ ಅವ್ರು ಆರಾಮ ಅದಾರ. ಮೈಲ್ಡಾಗೆ ಹಾರ್ಟ್ ಅಟ್ಯಾಕ್ ಆಗೈತಿ, ಆದ್ರೆ ನಾವೆಲ್ಲ ಟ್ರೀಟ್ಮೆಂಟ್ ಕೊಟ್ಟೇವಿ, ಎಲ್ಲ ಆರಾಮ ಅದಾರ. ಆದ್ರೆ ಇನ್ನೊಂದು ಸಲ ಈ ಥರ ವಿಚಾರ ಅವ್ರ ಕಿವಿಗೆ ಹೋಗ್ಬಾರ್ದು. ಅವ್ರು ಸ್ಟ್ರೆಸ್ ತೊಗೊಂಡ್ರೆ ಅವ್ರ ಜೀವಕ್ಕೆ ಅಪಾಯ ಐತಿ. ಹುಷಾರಾಗಿ ನೋಡ್ಕೊರಿ.
ಏನು ಹೇಳತ್ರಿ ಡಾಕ್ಟರ್ ನೀವು? ಹೌದು ಮಿಸ್ಟರ್ ಸಿದ್ಧಾಂತ್, ನಿಮ್ಮ ತಾಯಿಯವ್ರದ್ದು ಆರೋಗ್ಯ ಭಾಳ ಹದಗೆಡಾತೈತಿ ದಿನದಿಂದ ದಿನಕ್ಕೆ. ಅವ್ರು ಎಷ್ಟು ಖುಷಿಯಾಗಿರ್ತಾರೋ ಅಷ್ಟು ಆರಾಮಾಗಿರ್ತಾರೆ. ನೀವು ಅವರಿಗೆ ಇಲ್ಲಿದ್ದ ಆ ಟೆನ್ಷನ್ ಈ ಟೆನ್ಷನ್ ಕೊಟ್ರಿ ಅಂತಂದ್ರೆ ಅವ್ರ ಆರೋಗ್ಯ ಹಾಳಾಕೈತಿ. ಈಗ ಸದ್ಯಕ್ಕೆ ಅವ್ರಿಗೆ ಪ್ರಜ್ಞೆ ಬಂದಿಲ್ಲ. ಪ್ರಜ್ಞೆ ಬಂದಮೇಲೆ ನೀವು ಹೋಗಿ ಎಲ್ಲರೂ ಮಾತಾಡ್ಬೋದು. ಆದ್ರೆ ಭಾಳ ಜನ ಹೋಗಿ ಅವ್ರು ಸ್ಟ್ರೆಸ್ ಮಾಡಬೇಡ್ರಿ. ಯಾರೋ ಒಂದಿಬ್ರು ಹೋಗಿ ನೋಡಿರಿ. Okay, she's out of danger, ಏನು ತಲೆ ಕೆಡ್ಸ್ಕೊಬೇಡ್ರಿ. ಆದ್ರೆ ಹುಷಾರಾಗಿ ನೋಡ್ಕೊರಿ. ಹ್ಞೂ
ಹೌದ್ರಿ, ಈಗ ಹಾಸ್ಪಿಟಲ್ನಾಗ ಇರ್ಬೇಕನ್ರಿ?
ಹಾಂ, ಒಂದೆರಡು ದಿನ ಇರಲಿ, ಆಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಮನೆಗೆ ಹೋದ್ಮೇಲೆ ಸ್ಟ್ರೆಸ್ಫುಲ್ ಆಗಿ ಇನ್ನೂ ಸ್ಟ್ರೆಸ್ ಕೊಡೋಂಗಿಲ್ಲ, ಆರಾಮಾಗಿ ನೋಡ್ಕೋತೀವಿ ಅಂದರೆ ಕರ್ಕೊಂಡು ಹೋಗ್ರಿ. ಇಲ್ಲ ಅಂದರೆ ಇಲ್ಲೇ ಇರಲಿ, ಇನ್ನೊಂದು ಒಂದು ವಾರ ಆದರೂ ಇರಲಿ.
ಅಯ್ಯೋ ಹಂಗೇನಿಲ್ರಿ ಡಾಕ್ಟ್ರ್, ನಾವು ಮನೆಗೆ ಹೋಗಿ ಭಾಳ ನಮ್ಮ ಮನ್ಯಾಗ ಎಲ್ಲ ಫೆಸಿಲಿಟಿ ಐತ್ರಿ, ಆರಾಮಾಗಿ ನೋಡ್ಕೋತೀನಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾವು ಆರಾಮಾಗಿ ನೋಡ್ಕೋತೀವಿ.
ಹಾಗಿದ್ರೆ ಓಕೆ ಸರಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಯಾರಾದರೂ ಒಂದಿಬ್ಬರು ಹೋಗಿ ನೋಡ್ಕೊಂಡು ಬನ್ನಿ. Okay okay doctor, thank you so much.
ನೋಡಪ್ಪ ಸಿದ್ಧಾರ್ಥ, ಇದೆಲ್ಲ ಆಗಿದ್ದು ಆ ಚಂದ್ರಕ್ಕನಿಂದನ. ನಿಮ್ಮ ಅವ್ವನ ತಲೆಗೆ ಇಲ್ಲಿದ್ದ ಇಲ್ಲಿದ್ದ ಹುಳ ಬಿಟ್ಲ ಮನೆ ಫಂಕ್ಷನ್ನಾಗ ಆಕಿ ಭಟ್ರನ್ ಕೇಳ್ಸಳು ಏನೋ ಒಂದು ಹೇಳುವಂಗ ಆತೀಗ. ಅದು ನಿಜಾನೇ ಇರಲಿ ಸುಳ್ಳ ಇರಲಿ ಅದು ಬೇರೆ ವಿಷಯ. ಈಗ ನಿಮ್ಮ ಅವ್ವಾಗ ವಿಚಾರ ಡೈರೆಕ್ಟ್ ಗೊತ್ತಾಗುವಂಗಾತ, ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆತ. ನೀನು ಹುಷಾರಾಗಿರ್ ನೋಡಪ್ಪ ಆಕಿ ವಿಚಾರದಾಗ.
ಹೌದತ್ತಿ ಹೌದತ್ತಿ, ನೀ ಹೇಳೋದು ಭಾಳ ಕರೆಕ್ಟ್ ಐತಿ, ಬರೋಬ್ಬರ ಐತಿ.
ಸಿದ್ಧಾರ್ಥ.
ಓ ಅತ್ತಿರಿ ಶಾಂತಕರ, ಬರ್ರಿ ಬರ್ರಿ.
ಏನಪ್ಪ ಏನಾತ್ ನಿಮ್ಮ ಅವ್ವಗ? ಅಲ್ಲ ಮೊನ್ನೆ ಫಂಕ್ಷನ್ನಾಗಾರ ಆರಾಮಿದ್ರು, ಈಗ ಒಮ್ಮೆ ಒಮ್ಮೆ ಏಕಾಏಕಿ ಏನಾತು ಅಂತ ಅನಾಹುತ? ಅಲ್ಲ ನಮಗೂ ವಿಚಾರ ಗೊತ್ತಿರ್ಲಿಲ್ಲ. ಈಗ ಮನೆಗೆ ಫೋನ್ ಮಾಡಿದಾಗ ಆ ಪಲ್ಲವಿ ಫೋನ್ ಎತ್ತಿದ್ಲಪ್ಪ, ಹಿಂಗೆ ಹಿಂಗೆ ಆಗೈತ್ರಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಯಾರ ಅಂತ ಹೇಳಿದ್ರೆ, ಯಾವ ದವಾಖಾನೆ ಅಂತ ಕೇಳಿದಾಗ ಇಂಥದಂತ ಹೇಳಿದ್ರೆ, ಹಿಂಗಾಗಿ ತಾಬಿಡ್ತು ಬಿಡು ಓಡ್ ಬಂದು ನೋಡಪ್ಪ. ಹೆಂಗದಾರ ಕೌಶಲಕರ, ಆರಾಮದಾರ?
ಹಾಂ ರೀ, ಒಂದು ಸ್ವಲ್ಪ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗೈತಂತ ಟ್ರೀಟ್ಮೆಂಟ್ ಕೊಟ್ಟಾರ, ಈಗ ಆರಾಮದಾರ.
ಏನು ಹಾರ್ಟ್ ಅಟ್ಯಾಕ? ಎಂಥ ಒಳ್ಳೆ ಮನುಷ್ಯರಿಗೆ ಏನೇನು ಆಕೈತಪ್ಪ ಈ ಪ್ರಪಂಚನಾಗ ಹೇಳಕ್ ಬರಂಗಿಲ್ಲ. ಈ ಒಳ್ಳೆ ಪುಣ್ಯ ಮಾಡಿದವ್ರಿಗೆ ಈ ಕಾಲದಾಗ ಕಾಲ ಇಲ್ಲ ಅನ್ಸುತ್ತೆ ಅವ್ರಿಗೆ. ಪಾಪ ಯಾರು ಪುಣ್ಯ ಮಾಡಿರ್ತಾರಲ್ಲ ಅವ್ರಿಗೆ ಇಂಥ ಸಮಸ್ಯೆಗಳು ಕಾಡ್ತಿರ್ತಾವ ಅನ್ಸುತ್ತೈತಿ.
ಏನು ಮಾಡೋಕ್ಕಾಗಿಲ್ಲ ರೀ ಅತ್ತಿಯರ, ಎಲ್ಲ ಹಣೆ ಬರ. ಈಗ ಆರಾಮದಾರ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಆರಾಮದಾರ.
ಅಲ್ಲಪ್ಪ ಸಿದ್ಧಾರ್ಥ, ನಿಮ್ಮವ್ವ ಎಷ್ಟು ಖುಷಿಯಾಗಿದ್ದ ಅಂತದ್ರಾಗ ನೀನು ಮದುವೆ ಆಗೈತೆ ಅಂತ ಹೇಳಿ ಇನ್ನೂ ಖುಷಿಯಾಗೇ ಇದ್ರ, ಅಂತದ್ರಾಗ ಹಿಂಗಾಗಕ್ಕೆ ಹೆಂಗೆ ಸಾಧ್ಯ? ಆದ್ರೆ ಒಂಚೂರು ಟೆನ್ಷನ್ ತೊಗೊಂಡ್ಬಿಟ್ರಿ ಅವ್ರ, ಹಂಗಾಗಿ ಹಿಂಗಾತ. ಅದೇನಿಲ್ರಿ, ಆರಾಮಾಕೈತವ್ರು, ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಇನ್ನೊಂದು ಅರ್ಧ ತಾಸು ಬಿಟ್ಟು ನೋಡಂದಾರ ಒಂದಿಬ್ಬರಿಗೆ, ಅವಾಗ ಹೋಗಿ ನೋಡ್ರಿ ಅದು. ಓ ಹೌದು ನಡಿ, ಚಲೋ ಆತ್ ಬಿಡ್ರಿಪ್ಪ, ದೇವ್ರ ದಯೆಯಿಂದ ಅವ್ರಿಗೆ ಆರಾಮಾದ್ರೆ ಸಾಕು.
ಶಶಿ, ಅಯ್ಯ ಮಗಳ, ಎಷ್ಟು ಬೇಸರ ಮಾಡ್ಕೊಂಡಿವ. ನಿಮ್ಮ ಅವ್ವಾಗ ಏನೂ ಆಗಂಗಿಲ್ಲ, ಆರಾಮಕ್ಕಾರ. ಹಂಗೆಲ್ಲ ಬೇಸರ ಮಾಡ್ಕೊಬಾರ್ದು. ಹ್ಞೂ ದೊಡವ, ಏನು ಮಾಡೋದು? ಅವಾಗ ಯಾಕೆ ಹಿಂಗೆ ಆತ ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ. ಆರಾಮ ಇದ್ಲ, ತುಳಸಿ ಪೂಜೆ ಮಾಡೇವಿ, ಎಲ್ಲ ಮಾಡೇವಿ ಮನ್ಯಾಗ. ಇನ್ನೇನು ಭಟ್ರು ಬಂದಿದ್ರು, ಆ ಭಟ್ರ ಜೊತೆ ಮಾತಾಡಿ ಅವರು ಮನೆಗೆ ಹೋದ್ರು, ಇವರು ಮನೆಗೆ ಹೋದ್ರು. ಇನ್ನೇನು ಎಲ್ಲ ಮುಗಿತು ಅನ್ಬೋದು, ಒಮ್ಮೆ ತಲೆ ತಿರುಗಿ ಬಿದ್ದ ಬಿಟ್ಟಿಲ್ಲ. ಏನಾತೋ ಏನೋ ಒಂದು ಗೊತ್ತಿಲ್ಲ.
ಮಿಸ್ಟರ್ ಸಿದ್ಧಾರ್ಥ್? ಹಾಂ ಡಾಕ್ಟರ್. ಸರಿ, ನಿಮ್ಮ ತಾಯಿಯವ್ರಿಗೆ ಪ್ರಜ್ಞೆ ಬಂದೈತಿ. ಒಂದು ಇಬ್ಬರು ಯಾರಾದರೂ ಹೋಗ್ತಿದ್ರೆ ಹೋಗಿ ನೋಡ್ಕೊಂಡು ಬರ್ರಿ. ಸರಿ ಡಾಕ್ಟ್ರ್, thank you.
Siddhartha, ಆ, ನೀನು ಶಶಿ ಕರ್ಕೊಂಡು ಹೋಗಿ ನೋಡ್ಕೊಂಬಾಪ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟ ನಾವು ಒಂದಿಬ್ರು ಯಾರ ಹೋಗ್ತೇವೆ.
ಆಯ್ತೈತಿ, ನಾನು ಹೋಗ್ತೀನಿ. ಶಶಿ ಬಾ.
ಹೆದರ್ಬೇಡ್ರಿ ಗಿರಿಜಕ್ಕರ, ಏನಾಗಿಲ್ಲ. ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ? ಇಲ್ರಿ ಶಾರಕರ, ಇದೇನು ಎಲ್ಲ ಖುಷಿಯಾಗಿರೋ ಟೈಮ್ನಾಗ ಇದೆಂತದಪ್ಪ ಅಂತೇಳಿ ನಮಗೂ ಬೇಜಾರಾಗತ್ತೈತ್ರಿಪ್ಪ. ಒಂದು ತಿಳಿ ಅಂದ್ರೆ ಹದಿನಾರು ತಿಳಿತೈತಿ, ಏನು ಮಾಡಿದ್ರಿಪ್ಪ?
ಇಲ್ಲಿ ಕೌಸಲ್ಯ ಅವ್ರ ಕಡೆ ಯಾರದಿರಿ?
ಹಾಂ ಹೇಳ್ರಿ ನಮ್ಮ.
ಅವ್ರಿಗೆ ಒಂಚೂರು ಮೆಡಿಸಿನ್ಸ್ ತರಬೇಕಿತ್ತು, ಪ್ರಿಸ್ಕ್ರಿಪ್ಷನಲ್ಲಿದೆ, ಒಂದು ಸ್ವಲ್ಪ ತಂದು ಕೊಡ್ತೀರಾ?
ಸರಿ, ತಂದು ಕೊಡ್ತೀನಿ.
ಓಹೋ, ಆಗಲೇ ಬಿತ್ತಿ ನೋಡಕ್ ಬಂದ ಬಿಟ್ಟಾಳ ಗಿರ್ಜಿ. ಬರ್ಲಿ ಬರ್ಲಿ, ಮಾಡ್ತೀನಿ. ಅಯ್ಯೋ ಕೌಶಲ್ಯಕಾರ ಕೌಶಲ್ಯಕಾರ, ಹಿಂಗಾಬಾರ್ದಾಗಿತ್ರಿಪ್ಪ. ಏನಾತ್ರಿಪ್ಪ ಕೌಶಲ್ಯಕಾರ್ಗೆ ಒಮ್ಮಿಂದೊಮ್ಮೆಲೆ? ನಾ ಹೋಗುತ್ನಾಗ ಆರಾಮ ಐತ್ರಲ್ಲ ಮನ್ಯಾಗ? ಹಾಂ, ಬರ್ರಿ ಚಂದ್ರಕಾರ. ಹಾಂ, ಆರಾಮದಾರ್ರಿ, ಏನಾಗಿಲ್ಲ. ನೀವು ಬಾಯ್ ಮಾಡಕ್ ಹೋಗ್ಬೇಡ್ರಿ, ದವಾಖಾನೆ ಇದು ಬೈತಾರ. ಬೇಜಾರಾಕೈತ್ ಬಿಡ್ರಿಪ್ಪ, ಇಂಥ ಒಳ್ಳೆ ಮನುಷ್ಯರಿಗೆ ಹಿಂಗೆಲ್ಲ ಆಕೈತಿ ಅಂದ್ರೆ ಬೇಜಾರಾಕೈತಿ. ಮನ್ ಮನ್ನರ ಮನ್ನರ ಮಗಂದ ಹಣ್ಣಾಕು ಕಾರ್ಯ ಮಾಡ್ಯಾರ. ಅಯ್ಯೋ ದೇವಿ, ಮನ್ನರ ಮ ಮನಿಗೆ ಸೊಸಿ ಬರ್ತಾ ಅಂತ ಖುಷಿ ಪಟ್ಟ, ಈಗ ಹಿಂಗಾಗೋದಾತ. ಹ್ಞೂ ಎಲ್ಲಕ್ಕೂ ಕಾಲ್ಗುಣ ಅನ್ನೋದಿರ್ಬೇಕಲ್ರಿ ಶರಕರ. ಕಾಲ್ಗುಣ ಚಲೋ ಇದ್ರ ಹೋಗೋ ಮನೆಗೂ ಎಲ್ಲ ಒಳ್ಳೇದಾಕೈತಿ. ಕಾಲ್ಗುಣ ಎಂತಾದ್ರ ಇದ್ರ ನೋಡ್ರಿ ಹಿಂಗ. ಅಯ್ಯ ಚಂದ್ರಕ್ಕ, ಹಂಗ್ಯಾಕ್ ಮಾತಾಡ್ತಿ? ಕಾಲ್ಗುಣ ಅದು ಇದು ಅಂತೇಳಿ. ಅಲ್ಲ, ಪೂಜಾಗ ಏನಾಗೈತಿ? ಎಲ್ಲ ಏನೋ ಆಗೈತಿ, ಎಲ್ಲ ಚಲೋನ ಐತಿ. ನೀ ಹಂಗೆಲ್ಲ ಮಾತಾಡ್ಬೇಡವಾ. ಇನ್ನ ಮದುವೆ ಆಗಿಲ್ಲ ಅವ್ರದ್ದು, ಇನ್ನ ವಾಕು ಹೋಗೋದು ಭಾಳ ಐತಿ. ನೀನು ದೊಡ್ಡಕ್ಕಾಗಿ ತಿಳಿದಾಕಾಗಿ ಹಿಂಗೆಲ್ಲ ಮಾತಾಡಬಾರ್ದು, ಅದು ಅವ್ರ ಗಂಡನ ಮನೆಯವ್ರ ಮುಂದೆ. ಒಂದು ಸ್ವಲ್ಪ ತೆಪ್ಪಗನಿಲ್ಲ ಕಲಿ. ಅಯ್ಯ, ನಾ ಏನು ಮಾಡತ್ತೀನಿ ಶಾಂತಕ, ಇದ್ದಿದ್ದೆ ಹೇಳಾಕತ್ತೀನಿ. ಆಕೆ ಏನು ಬಾಳೆ ಬ್ಯಾರೇನ? ನನ್ನ ತಂಗಿ ಮಗಳ, ನನ್ನ ಮಗಳು ಇದ್ದಂಗನ. ಅಲ್ಲ, ಮನ್ ಮನೆಯರ ಫಂಕ್ಷನ್ ಆಗೈತಿ, ಆರಾಮಿದ್ದಕ್ಕಿ ಗಟ್ಟುಳು ದೇವ ಹಿಂಗೆ ಆಗ್ಬೇಕಂತಂದ್ರ ಬೇಕಲ್ಲ ಮತ್ತೇನ್ರ ಒಂದು ನೇವ. ನನಗೆ ಯಾಕೋ ಹಂಗ ಅನಿಸುತ್ತೆ. ಯಾಕೋ ನಿನ್ನ ಮಗಳು ಕಾಲ್ಗುಣ ಬರಬ್ಬರಿದ್ದಂಗೆ ಬಿಡ ಗಿರ್ಜಿ. ಈಗ ಫಂಕ್ಷನ್ ಮಾಡಿ ನಾಲ್ಕು ದಿನ ಆಗಿಲ್ಲ, ಅವ್ರ ಅತ್ತಿ ಹಿಂಗೆ ಆಗ್ಬೇಕಂದ್ರ ಏನೋ ಐತಿ ನೋಡು. ಕೇಳಿ ಒಂದಿಟ್ಟು ಶಾಂತಿ ಗೀತಿ ಮಾಡಿಸೋದಿದ್ರ ಮಾಡಿಸ್ ನಿನ್ನ ಮಗಳಿಗೆ.